ಮುದ್ದು ಮುದ್ದಾಗಿ ಓಡಾಡಿಕೊಂಡು ನಲಿದಾಡ್ತಾ ಇರೋ ಪುಟ್ಟ ಪುಟ್ಟ ನಾಯಿ ಮರಿಗಳು ನೋಡಿದ ಕೂಡಲೇ ಎಗರಿ ಬೀಳುತ್ತವೇನೋ ಎನ್ನಿಸುವಂತೆ ಬೊಗಳಿ ಬೊಬ್ಬೆ ಇಡ್ತಾ ಇರುವಂತ ಶ್ವಾನಗಳು ನಯ ನಾಜೂಕು ಜಾಣ್ಮೆಯಿಂದ ತನ್ನ ಬುದ್ಧಿ ಕೌಶಲ್ಯವನ್ನ ಎಲ್ಲರ ಮುಂದೆ ತೋರಿಸುತ್ತಾ ಚಪ್ಪಾಳೆ ಗಿಟ್ಟಿಸಿಕೊಳ್ತಾ ಇರುವ ನಿಯತ್ತಿಗೆ ಹೆಸರಾಗಿರೋ ಪ್ರಾಣಿ ಒಂದಕ್ಕಿಂತ ಒಂದು ಭಿನ್ನ ವಿಭಿನ್ನ ಸುಂದರ ಹಾಗೆ ಅತಿ ಸುಂದರ. ಅಂದಹಾಗೆ ಒಂದೇ ಸೂರಿನಡಿ ಇಂತಹದ್ದೊಂದು ನಾಯಿಗಳ ಪ್ರಪಂಚ ಸೃಷ್ಟಿಯಾಗಿದ್ದು ಮಡಿಕೇರಿ ದಸರಾದಲ್ಲಿ. ಯುವ ದಸರಾದ ಅಂಗವಾಗಿ ಶ್ವಾನ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಹಾಗಾಗಿ ಮಡಿಕೇರಿ ನಗರದಲ್ಲಿ ಇಂದು ಎಲ್ಲಿ ನೋಡಿದ್ರೂ ನಾಯಿಗಳದ್ದೇ ಹವಾ ಕಂಡು ಬಂದಿದೆ. ಚೋಟುದ್ದ ನಾಯಿಗಳು, ಮುದ್ದು ಮುದ್ದಾಗಿರೋ ನಾಯಿಗಳು, ಮಾರುತ್ತಾ ಇರೋ ನಾಯಿಗಳು ಬಾಲ ಅಲ್ಲಾಡಿಸುತ್ತಾ ನಾಲಿಗೆ ಚಾಚುತ್ತಾ ಸಖತ್ ಪೋಸ್ ನೀಡಿ ಜನರ ಮೆಚ್ಚುಗೆಗೆ ಪಾತ್ರವಾಗದೆ.
ತಳಿಗಳಲ್ಲೂ ಕೂಡ ಎಲ್ಲ ಪ್ರಾಣಿಗಳಲ್ಲೂ ಒಂದು ಪ್ರಮೋಷನಲ್ ಆಗಿ ಅಥವಾ ಒಂದು ಉತ್ಸಾಹ ಬರಲಿ ಸಾಕ್ಲಿಕ್ಕೆ.
ಇನ್ನು ಸುಮಾರು ಮೂವತ್ತಕ್ಕೂ ಅಧಿಕ ತಳಿಯ ನಾಯಿಗಳು ತಮ್ಮ ಪ್ರದರ್ಶನ ನೀಡಿ ನೆರೆದಿದ್ದಂತಹ ಪ್ರೇಕ್ಷಕರನ್ನ ರಂಜಿಸಿವೆ. ವಿಧ ವಿಧ ತಳಿಯ ಇನ್ನೂರಕ್ಕೂ ಹೆಚ್ಚು ಶ್ವಾನಗಳು ಪ್ರದರ್ಶನದಲ್ಲಿ ಭಾಗಿಯಾಗಿ ಶ್ವಾನ ಪ್ರಿಯರ ಹುಬ್ಬೇರಿಸುವಂತೆ ಮಾಡಿದ್ವು. ಪ್ರತಿಯೊಂದು ವಿಭಾಗಕ್ಕೂ ಪ್ರತ್ಯೇಕ ರೌಂಡ್ನಲ್ಲಿ ಸ್ಪರ್ಧೆಯನ್ನ ಆಯೋಜಿಸಿ ಪ್ರಶಸ್ತಿಯನ್ನ ಕೂಡ ನೀಡಲಾಗಿದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಅಲ್ಲದೆ ಕೊನೆಗೆ ಎಲ್ಲ ತಳಿಗಳನ್ನ ಒಟ್ಟಿಗೆ ಸೇರಿಸಿ ಚಾಂಪಿಯನ್ ಡಾಗ್ ಆಯ್ಕೆಯನ್ನ ಮಾಡಲಾಯಿತು.
ಜನೋತ್ಸವದ ಮಡಿಕೇರಿ ದಸರಾದಲ್ಲಿ ಇವತ್ತು ಶ್ವಾನ ಪ್ರದರ್ಶನದ ಕಾರ್ಯಕ್ರಮನ ಹಾಕೊಂಡಿದ್ದಾರೆ. ಅದರಲ್ಲಿ ಇದು ಕಳೆದ ಎರಡು ಮೂರು ವರ್ಷದ ಹಿಂದೆ ನಡ್ಕೊಂಡು ಬರ್ತಾ ಇತ್ತು. ಬಟ್ ಇವತ್ತು ಯುವ ದಸರಾ ದಿನ ಇವರು ಆರ್ಗನೈಸ್ ಮಾಡಿದ್ದು ತುಂಬ ಖುಷಿ ಆಗ್ತದೆ. ನಮ್ಮ ಮನೇಲಿ ನಾಯಿಗಳನ್ನ ತುಂಬ ಪ್ರೀತಿಯಿಂದ ಸಾಕ್ತಾ ಇದ್ವಿ. ಇದು ನಾನು ಫಸ್ಟ್ ಟೈಮ್ ನಾನು ಶ್ವಾನ ಪ್ರದರ್ಶನಕ್ಕೆ ನನ್ನ ನಾಯಿನ ಕರ್ಕೊಂಡು ಬರ್ತಾ ಇರೋದು. ಇಲ್ಲಿ ತುಂಬ ಒಳ್ಳೊಳ್ಳೆ ತಳಿಯ ನಾಯಿಗಳು ಬರ್ತಾ ಇದೆ. ಹಸ್ಕಿ ಬಂದಿದೆ, ಲ್ಯಾಬ್ರಡಾರ್ ಇದೆ, ಜರ್ಮನ್ ಶೆಫರ್ಡ್ ಇದೆ, ಶಿಟ್ಜು ಇದೆ. ತುಂಬ ಚೆನ್ನಾಗಿರುವಂಥ ನಾಯಿಗಳು ಬರ್ತಾ ಇದೆ. ನೋಡೋಕ್ಕೂ ಖುಷಿ ಆಗ್ತಾ ಇದೆ. ತುಂಬ ಜನ ಕೂಡ ಸೇರಿದ್ದಾರೆ. ಖುಷಿ ಆಗ್ತಾ ಇದೆ ಒಟ್ಟಿನಲ್ಲಿ.
ಮೊದ ಮೊದಲನೇ ಬಾರಿಗೆ ಯುವ ದಸರಾದಿಂದ ಶ್ವಾನ ಪ್ರದರ್ಶನವನ್ನು ಆಯೋಜಿಸಿದ್ದೇವೆ. ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ತಳಿಯ ನ- ಶ್ವಾನಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿವೆ. ಇದೇ ಮೊದಲನೇ ಬಾರಿಗೆ ಇಷ್ಟೊಂದು ವಿಜೃಂಭಣೆಯಿಂದ ದೊಡ್ಡ ಮಟ್ಟದಲ್ಲಿ ಒಂದು ಶ್ವಾನ ಪ್ರದರ್ಶನವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಸಹಕಾರಿಯಾಗುವ ಆಗುವ ಹಾಗೆ ಆ, ನಮ್ಮ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆಯ ಶ್ವಾನಗಳು ಕೂಡ ಆಗಮಿಸಿದೆ. ಇದೇ ಮೊದಲನೇ ಬಾರಿಗೆ ಇಷ್ಟೊಂದು ಶ್ವಾನಗಳು ಆಗಮಿಸಿ ಆ, ಕಾರ್ಯಕ್ರಮದ ಯಶಸ್ವಿಗೆ ಶ್ವಾನ ಪ್ರಿಯರು ಹಾಗೂ ಶ್ವಾನಗಳು ಕಾರಣಕರ್ತರಾಗಿರ್ತಾರೆ. ನಾವು ನಮ್ಮ ನಿರೀಕ್ಷೆಗೂ ಮೀರಿದ ಶ್ವಾನ ಪ್ರಿಯರು ಬಂದಿದ್ದಾರೆ ಹಾಗೂ ಶ್ವಾನಗಳು ಸಹ ಆಗಮಿಸಿವೆ. Entry fees three nine two ninety nine entry fees ಇರುತ್ತೆ. ಆ, ಹಾಗೆ ಫಸ್ಟ್ ಪ್ರೈಸ್ ಅಂತ ten thousand rupees cash prize ಇಟ್ಟಿದ್ದೀವಿ ವಿತ್ ಟ್ರೋಫಿ ಅಂತ. Second prize seven.